Thank you. ಅದೇ ನೀವ್ ಹೇಳ್ದಂಗೆ ನೋಡಿ, ಆ, ನನ್ನ ಹುಟ್ಟುಹಬ್ಬಕ್ಕೆ ಇದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನ್ ಕೇಳಕ್ ಸಾಧ್ಯ? ಅಂಡ್ ಇಷ್ಟು ಒಳ್ಳೆ ಗಿಫ್ಟ್ ನನ್ನ ಲೈಫಲ್ಲೇ ಸಿಕ್ಕಿಲ್ಲ. So Tarun sir, Navaneeth sir and ನನ್ನ ಪ್ರೀತಿಯ Sharan sir, thank you so much ನಿಮ್ ಮೂರ್ ಜನಕ್ಕೆ ಫಸ್ಟ್ಲಿ. ಅಂಡ್ ಸರ್, ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಗೊಂದು ದೊಡ್ಡ ಆಶೀರ್ವಾದ sir. Thank you, thank you sir. So actually ಮೇಘನಾ ಅವ್ರು ಹೇಳ್ತಿದ್ರು, ಅದು ನಿಜವಾಗ್ಲೂ ಸತ್ಯ. ನನಗೆ ನವನೀತ್ ಸರ್ ಕತೆ ನರೇಟ್ ಮಾಡ್ಬೇಕಾದ್ರೂ ನನಗೆ ಹಂಗೆ ಅನಿಸ್ತಾ ಇತ್ತು, ಓ ಹೀಗೆಲ್ಲ ನಾನು ಪಾತ್ರ ಮಾಡ್ಬೋದಲ್ವಾ, ಇದನ್ನೆಲ್ಲ ನಾನು ಆ ಸ್ಕ್ರೀನ್ ಮೇಲೆ ಈ ತರ ಕಾಣಿಸ್ಕೋಬಹುದಲ್ವಾ ನಾನು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ. ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು, ಆ ಅಂದ್ರೆ ಕೊಟ್ಟಿರೋ ದುಡ್ಡು ಖರ್ಚಾಗತ್ತೆ, ಆದ್ರೆ ಯಾವ್ದಾರದು ಒಂದ್ ಒಂದ್ ಒಳ್ಳೆ ಪಾತ್ರ ಕೊನೆ ತನಕ ಉಳಿಯುತ್ತೆ. ಆ ಅದಿತಿ, ನೀವ್ ಈ ಪಾತ್ರ ಈಗ ನೀವ್ ಕೇಳಿದ್ರಿ ಮೇಘನಾ ಅವರೇ, ನಿಮ್ ತುಂಬಾ ಚೆನ್ನ ಚೆನ್ನಾಗಿತ್ತು ಆ ಪರ್ಫಾರ್ಮೆನ್ಸ್ ಹೇಗೆ ಅಂತ. ಹಾಗೆ ನನ್ಗೂನು ಪ್ರತಿಯೊಬ್ಬ ಆರ್ಟಿಸ್ಟ್ಗೂನು ಅನಿಸ್ತಾ ಇರತ್ತೆ ಈ ತರ ನಿಮ್ ನಮ್ಮ ಪಾತ್ರವನ್ನ ನೋಟಿಸ್ ಮಾಡುವಂತ ಒಂದ್ ಪರ್ಫಾರ್ಮೆನ್ಸ್ ಕೊಡ್ಬೇಕು ಅಂತ. ಸೊ ಆ ಕೆಲ್ಸ ಆ ಆಗ್ಬೇಕು ಅಂದ್ರೆ ನಮ್ಗೆ ಆ ತರದ ಪಾತ್ರಗಳು ಸಿಗಬೇಕು. ಸೊ ಈ ಸಿನಿಮಾದಲ್ಲಿ ನನ್ನನ್ನ ನಂಬಿ ಈ ತರದ ಒಂದ್ ಒಳ್ಳೆ ಸ್ಟ್ರಾಂಗ್ ಪಾತ್ರನ ಕೊಟ್ಟಿದ್ದಕ್ಕೆ ಇಡೀ ತಂಡಕ್ಕೆ thanks ಹೇಳ್ತೀನಿ. ನಂಗೆ ನಿಜವಾಗ್ಲೂ ಯಾಕೋ ಮಾತಾಡೋದಕ್ಕೆ ಬರ್ತೀರಾ. ಆ ಸಖತ್ ನನಗೂ ಟ್ಯಾಗ್ಸ್ ಬರ್ತಾ ಇದೆ, ತುಂಬಾ ಜನ ಇಷ್ಟಿಷ್ಟು ಮೆಸೇಜ್ ಕಳಿಸ್ತಾ ಇದಾರೆ, ಆ ಫೋನ್ ಕಂಟಿನ್ಯೂಸ್ ಆಗಿ ರಿಂಗ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಂತ. ಆ ಎಲ್ಲೋ ಒಂದ್ ಕಡೆ ನಮ್ ಸಿನಿಮಾದಲ್ಲೂ ಅಷ್ಟೇ ಅಲ್ವಾ, ಈ ಕೆಟ್ಟದ್ದನ್ನ ತುಳಿದು ಒಳ್ಳೆತನ ಆ ವಿಜಯವನ್ನ ಸಾಧಿಸುತ್ತೆ. ಹಂಗೆ ನಮ್ ಸಿನಿಮಾಗೂ ಎಷ್ಟೇ ತೊಂದರೆಗಳು ಎಷ್ಟೇ ಅಡಚಣೆಗಳು ಬಂದ್ರು ಅದು ತುಳಿದು ಕೊನೆಗೆ ನಾವು ಸಕ್ಸಸ್ ಮೀಟ್ ಅನ್ನ ಮಾಡ್ತಾ ಇದೀವಿ. ಸೊ ಎಸ್, ನಿಮ್ಮೆಲ್ರಿಗೂ ಕೂಡ thank you, ನಿಮ್ಮ ಸಪೋರ್ಟ್ ಮೊದ್ಲಿಂದನೂ ಇತ್ತು. Thank you so much. ಹೌದು, ಮಗಳು ಬಂದ ಮೇಲೆ first cinema release, blockbuster hit. ನನ್ ಮಗಳು ಒಂದ್ ರೀತಿ ನನಗೆ ಅದೃಷ್ಟ ತಂದ್ಕೊಟ್ಲು ಅಂತ ಹೇಳ್ಬೋದು. Yeah, thank you.
ನೆಲಕ್ಕೆ ಇಟ್ಬಿಟ್ಟವು ಸೋಪ ಸೋಪಿಲ್ಲ ಅಲ್ಲಿ. ಹೋಗು.
ಎಲ್ರಿಗೂ ನಮಸ್ಕಾರ. ಆ ಶುಕ್ರವಾರ ಬೆಳಿಗ್ಗೆ ಆಕ್ಚುಲಿ ಇದಾಗತ್ತೆ ಅಂತ ನಮ್ಗೆ ಅನ್ಕೊಂಡಿರ್ಲಿಲ್ಲ. ಸೊ ಒಂದು ಹನ್ನೆರಡು ಗಂಟೆ ಒಂದ್ ಗಂಟೆ ಅಷ್ಟೊತ್ತಿಗೆ ಒಂದ್ ಮ್ಯಾಜಿಕ್ ಆಯ್ತು. ನನ್ಗೆ, ಶರಣ್ ಸರ್ಗೆ, ತರುಣ್ ಅವ್ರಿಗೆ, ಮಾನಸ್ ಅವ್ರಿಗೆ ಮಾತ್ರ ಗೊತ್ತದು. ಆ ಮ್ಯಾಜಿಕ್ ಕಾರಣ ಒಂದಷ್ಟು ದೇವ್ರುಗಳು. ಆ ದೇವ್ರುಗಳು ಯಾರಪ್ಪ ಅಂತಂದ್ರೆ ಗಣಪತಿ, ನಮ್ಮ ಸಿನಿಮಾದಲ್ಲಿರೋ ಹನುಮಾನ್, ವಿಷ್ಣು ಸರ್, ಅಣ್ಣ ಅವರು ಅಂಡ್ ಅಪ್ಪು ಸರ್, ಇಷ್ಟು ಜನ ಅಂಡ್ ಜೀಸಸ್. ಸೊ ಅದು ಆದ್ಮೇಲೆ ಆ, ನಮ್ಗೆ ನಂಬಕ್ಕಾಗ್ತಲ್ಲ, ಇದು ಏನಿದು ಮಿರಾಕಲ್ ಆಗ್ತಾ ಇದೆ, ನಾವು ಅನ್ಕೊಂಡಿದ್ದಂಗೆ ಪ್ರಮೋಷನ್ ಮಾಡಕ್ಕಾಗಿಲ್ಲ ಒಂದು ಶಾರ್ಟ್ ಟೈಮ್ ಅಲ್ಲಿ. ಸೊ ಇದಾಗ್ತಾ ಇದೆ ಅಂತಂದ್ರೆ ಸ್ಟಿಲ್ ಇನ್ನೂ ಲೈಕ್ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ, ಎಲ್ಲ ಗ್ರೀನ್ ಇದ್ದಂತದ್ದು ಆರೆಂಜ್, ಆರೆಂಜ್ ಇದ್ದಂತ ರೆಡ್. ಅದು ನಮ್ ಬೆಂಗಳೂರು ಮೈಸೂರಲ್ಲ, ಇಡೀ ಆಲ್ ಓವರ್ ಕರ್ನಾಟಕ. ಇದು ನಿಜವಾಗ್ಲೂ ಇದೊಂದು ದೇವರು ನಮ್ಮ ಮೇಲೆ ಇಟ್ಟಿರೋ ಒಂದು ಆಶೀರ್ವಾದ, ಅವ್ರು ಕೊಟ್ಟಿರೋ ಆಶೀರ್ವಾದ ಅಷ್ಟೇನೆ. ಸೊ ಅದಾದ್ಮೇಲೆ ಮೊದಲನೇದಾಗಿ ನಾನು ಜಾಸ್ತಿ ಹೊತ್ತು ಟೈಮ್ ತಗೊಳಲ್ಲ. ಆ, ಒಂದಷ್ಟು ಇಂಪಾರ್ಟೆಂಟ್ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಮೊದಲನೇದಾಗಿ ಸಿನಿಮಾ ಸ್ಟಾರ್ಟ್ ಆಗ್ಬೇಕು ಅಂತಂದ್ರೆ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಟೀಮ್. ಆ ಟೀಮ್ ಅಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂತಹ ಆ, ಆಕಾಂಕ್ಷ ಗಾಂಧಿ, ಸಾರಾ ಅಂಡ್ ಸಂಜು, then ಇಲ್ಲ ಇಲ್ಲ ಇದು ಸ್ವಲ್ಪ ಇದ್ದಾರೆ, ಅಂಡ್ ಶ್ರವಣ್, ತೆಲುಗು ರೈಟರ್ ಅವರು ಕೂಡ, ಅಂಡ್ ಅವಿನಾಶ್ ಅವರು ನಮ್ಮ ಜೊತೆ. ಸೊ ಇಷ್ಟು ಜನ ಸ್ಕ್ರಿಪ್ಟ್ ರೈಟಿಂಗ್ ಇಂದ ಸ್ಟಾರ್ಟ್ ಆಗಿ ಅದಾದ್ಮೇಲೆ ಪ್ರೊಡಕ್ಷನ್ಗೆ ಅಂತ ಬರುತ್ತೆ. ಸೊ ನಾನು ಪ್ರೊಡಕ್ಷನ್ಗೆ ಅಂತ ಬಂದಾಗ ಪ್ರೊಡ್ಯೂಸರ್ಸ್ ತರುಣ್ ಮತ್ತೆ ಮಾನಸ ಅವರು. ಈ ಮನುಷ್ಯ ನಿಜವಾಗ್ಲೂ ಆ, ಹೆಂಗೆ ಇದಾರೆ ಇವತ್ವರ್ಗುನು, ಡೇ ಒನ್ ಇಂದ ಇವತ್ತು ತನಕ ಪಡೆದಿರೋ ಕಷ್ಟ ಇಲ್ಲ ಅಂಡ್ ಪಡೆದಿರೋ ಅವಮಾನಗಳಿಲ್ಲ. ಎಷ್ಟು ಅಂದ್ರೆ ಲೈಕ್ ಅನ್ಬಿಲೀವೇಬಲ್. ಒಂದು ಡ್ರೈವ್ ಮಾಡ್ಬೇಕಾದ್ರೆ ಕೂಡ ಸಾವಿರ ಸಾವಿರ ಕಾಲ್ ಬರುತ್ತೆ, ಸಾವಿರ ಟೆನ್ಷನ್ಸ್ ಗಳು ಬರುತ್ತೆ. ಅದನ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೆಂಗಿದ್ದೀರಾ ಸರ್ ನೀವು ಅಂತ ನಾನ್ ಸಾವಿರ ಸತಿ ಕೇಳಿದ್ದೀನಿ. ಒಂದಷ್ಟು ಆ, ಒಂದಷ್ಟು ಅವ್ರ ಕೆಲಸಗಳನ್ನ ನನ್ನ ತಲೆ ಮೇಲೆ ಹಾಕೊಂಡ್ರು ಕೂಡ ಒಂದ್ ಅನ್ಬಿಲೀವೇಬಲ್ ಅದು. ಅದು ಶುಕ್ರವಾರ ಬೆಳಗ್ಗೆ ನನಗೂ ಅವ್ರಿಗೆ ಗೊತ್ತು ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸೊ thank you sir. ನನ್ನ ಹಿಂದೆ ಒಂದು ಸೋಲಿತ್ತು, ಬಟ್ ಅದನ್ನು ಸಹಿತ ನೀವು ನನಗೆ ಸಹಿಸ್ಕೊಂಡು ಈ ಸಿನಿಮಾ ಕೊಟ್ಟಿದ್ದೀರಾ. ತುಂಬಾ ಜನ ಹೇಳಿದ್ರು ನನಗೆ ಈ ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಾರೆ, ನೋಡಿ ಅವನು ಮೇಕಿಂಗ್ ಹೆಂಗ್ ಮಾಡ್ತಾನೋ ಹೆಂಗ್ ಮಾಡ್ತಾನೋ ಅಂತ ತುಂಬಾ ಜನ ಹೇಳಿದ್ರು. ಸೊ ಅದನ್ನೆಲ್ಲ ನಮ್ದೇ ಕಥೆನ ನಂಬ್ಕೊಂಡು, ನನ್ನ ನಂಬ್ಕೊಂಡು ಇವತ್ತು ನನಗೆ ಸಿನಿಮಾ ಕೊಟ್ಟಿದ್ರು. ತುಂಬಾ thanks. ಆಮೇಲೆ ಮಾನ್ಸ ಅವರು ಈಕ್ವಲಿ ಆಮೇಲೆ ನನಗೆ ಬಂದಿದ್ದಂತೆ ತರುಣ್ ಸುಧೀರ್ ಅವರು. ಸೊ ಈ ಕಥೆನ ಓಕೆ ಮಾಡಿ ತರುಣ್ ಸುಧೀರ್ ಅವರ ಜಡ್ಜ್ಮೆಂಟ್ಗೆ ಮತ್ತೆ ಅವರ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಆಕ್ಚುಲಿ. ಸೊ ಅವರು ಈ ಕಥೆನ ಒಪ್ಕೊಂಡು ಪ್ರತಿಯೊಂದು, ನನಗೂ ತರುಣ್ ಅವ್ರಿಗೆ ಜಗಳ ಆಗ್ಲಿ, ಏನೇ ಡಿಫ್ರೆನ್ಸಸ್ ಬರ್ಲಿ, ಸೊ ಅದನ್ನು ಕೂತ್ಕೊಂಡು ಸರಿ ಮಾಡ್ತಿದ್ದಂತೆ ತರುಣ್ ಸುಧೀರ್ ಅವರು. ಸೊ ಅವ್ರಿಗೂ ಇಲ್ಲಿಂದ ನಾನು thanks ಹೇಳಕ್ ಇಷ್ಟಪಡ್ತೀನಿ. Then next ಬಂದಿದ್ದು ನಮ್ಮ ಶರಣ್ ಸರ್. ಒಂದು ಪ್ರೆಸ್ ಮೀಟ್ ಅಲ್ಲಿ ಇವತ್ತವರೆಗೂ ನಾನು ಶರಣ್ ಸರ್ಗೆ thanks ಹೇಳಿಲ್ಲ, ಯಾಕಂದ್ರೆ ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಸರ್ ನಾನು ಆಕ್ಚುಲಿ. ಯಾಕಂದ್ರೆ ಇವತ್ತು ಸಕ್ಸಸ್ ಸಿಕ್ಕಿದೆ, thanks ಹೇಳ್ಬೋದು ಅನ್ನೋ ಒಂದು ಇದಕ್ಕೋಸ್ಕರ. ನನಗೆ ಒಬ್ಬ ಅಣ್ಣ ಅಂತಿದ್ರೆ ಶರಣ್ ಸರ್ ತರ ಇರ್ಬೇಕು. ಸೊ ಇವಾಗ ದಯವಿಟ್ಟು ನನ್ನ ತಮ್ಮನ್ ತರ ಅಕ್ಸೆಪ್ಟ್ ಮಾಡ್ಕೊಳ್ಳಿ. <laughs> ಸೊ ಪ್ರತಿಯೊಂದು ಸಿನಿಮಾ ಅಂತಲ್ಲ, ಪ್ರತಿಯೊಂದು ಮೂಮೆಂಟ್ ಅಲ್ಲೂ ಧೈರ್ಯ ತುಂಬಿ, ಆ, ನಾವು ಸಿನಿಮಾ ಅಂತಲ್ಲ, ಬೇರೆ ಅದ್ರ ಬಗ್ಗೆನೂ ಮಾತಾಡ್ತೀವಿ, ಬೇರೆ ಒಂದು ಕೆಲಸಗಳನ್ನ ಆದಷ್ಟು ಇವಾಗೆಲ್ಲ ಏನೇನೋ ಒಂದು ಪ್ಲಾನ್ಸ್ ಗಳಿದೆ. ಸೊ ಹಾಗಾಗಿ ಪ್ರತಿ ಒಂದ್ರಲ್ಲೂ ಮೊನ್ನೆನೂ ಕೂಡ ನನಗೆ ಸಡನ್ ಕಿಡ್ನಿ ಸ್ಟೋನ್ ಪೇನ್ ಬಂದು ಹಾಸ್ಪಿಟಲ್ ಇದ್ದಾಗ ಅವ್ರಿಗೆ ಗೊತ್ತಾಗಿದ್ದು ಅರ್ಧ ಗಂಟೆಗೆ ನನ್ ಮುಂದೆ ಇದ್ರು ಅವರು ಪಾಪ. ಆ, ಅದೆಲ್ಲ ನಮ್ಗೆ <laughs> thank you so much sir.
So thank you so much. ಪ್ರತಿಯೊಂದ್ರಲ್ಲೂ ನನ್ನ ಜೊತೆಗಿದ್ದು ಇವಾಗ್ಲೂ ಕೂಡ ಆ, ಈ ಒಂದು ಶೆಡ್ಯೂಲ್, ಈ ಒಂದು ಏನಂತ ಇದೆ, ಲೈಕ್ ಇಂಥ ದಿವಸ ಪ್ರೆಸ್ ಮೀಟ್ ಆಗ್ಬೇಕು, ಇಂಥ ದಿವಸ ಅದು ಅವರೇ ಇವರೇ ಕುತ್ಕೊಂಡ್ ಮಾಡಿರುವಂತದ್ದು. ನಮ್ಗೆ ತರುಣ್ ಸರ್ಗೆ ಪಾಪ ಥಿಯೇಟರ್ ಕಲೆಕ್ಷನ್ಸ್ ಇದ್ರ ಮೇಲೆ ತಲೆನೋವು, ನನಗೆ ಏನೇನ್ ಮಾಡ್ಬೋದು ಅಂದ್ರ ಮೇಲೆ ತಲೆನೋವು. ಸೊ ಪ್ರತಿಯೊಂದನ್ನು ಇವರು ಪ್ಲಾನ್ ಮಾಡ್ಕೊಟ್ಟು ಹಿಂಗಿಂಗೆ ಮಾಡ್ಬೇಕು, ಸಂಕ್ರಾಂತಿ ಇದಿರ್ಬೇಕು ಅಂತ ಪ್ರತಿಯೊಂದು ಪ್ಲಾನ್ ಮಾಡ್ಕೊಟ್ಟಿರೋದು ಶರಣ್ ಸರ್. ಎಷ್ಟು thanks ಹೇಳಿದ್ರು ಸಾಧ್ಯ ಇಲ್ಲ ನನ್ನ. ಆಮೇಲೆ ಇನ್ನೊಂದು ಮೇಜರ್ ಆಗಿ ಹೇಳ್ಬೇಕು, ಪ್ರತಿಯೊಬ್ಬ ನಿರ್ದೇಶಕ ಲೈಕ್ ಹೊಸಬ್ರು, ಎಸ್ಪೆಷಲಿ ಹೊಸಬ್ರು ಆಗಿರ್ಬೋದು ಅಥವಾ ನನ್ನಂತ ಆ, ನಿರ್ದೇಶಕರಾಗಿರ್ಬೋದು, ಶರಣ್ ಸರ್ ಜೊತೆ ಅವರ ಸಿನಿಮಾ ಮಾಡಕ್ಕೆ ಅವರು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಒಬ್ರು ಲೈಕ್ ಯಾರಿಗೂ ತೊಂದ್ರೆ ಕೊಡಲ್ಲ, ಎಂತ ಹೊಸ ಏನ್ ಹೇಳಿದ್ರು ಕೇಳ್ತಾರೆ, ಮಗು ತರ ಕೇಳ್ತಾರೆ. ಯಾಕಂದ್ರೆ ಆ, ತುಂಬಾ ಈಸಿ ಅವ್ರಿಗೆ ಕೆಲಸ ಮಾಡೋದು. ಇವ್ರ ಜೊತೆ ಒಂದು ಸ್ಟಾರ್ಡಮ್ ಇಲ್ಲ, ಒಂದು ಯಾವ ಅಹಂಕಾರ ಇಲ್ಲ, ಯಾವ ಇದು ಇಲ್ಲ, ಎಷ್ಟು ನೀಟಾಗಿರುತ್ತೆ ಕೆಲಸ ಮಾಡಕ್ಕೆ ಅಂತಂದ್ರೆ ಪ್ರತಿಯೊಬ್ಬ ಹೊಸ ಹುಡುಗನು ಸಹಿತ ಇವ್ರ ಜೊತೆ ಕೆಲಸ ಮಾಡ್ಬೋದು, ಅಷ್ಟು ಕಂಫರ್ಟ್ ಆಗಿರುತ್ತೆ ಇವ್ರ ಜೊತೆ ಕೆಲಸ ಮಾಡಕ್ಕೆ. Thank you so much sir. And ಮಿಕ್ಕಿದವರೆಲ್ಲರೂ Guru sir ಹೇಳ್ಬೇಕು ನಿಮ್ ಬಗ್ಗೆ. ಆಕ್ಚುಲಿ ಅವ್ರ ಮನೇಲಿ ನಾನು ಬೆಳೆದಿದ್ದಂತ ಒಂದು ಹದಿನೇಳು ವರ್ಷ, ಹದಿನೇಳು ನನಗೆ ಹದಿನೇಳು ವರ್ಷ ಇದ್ದಾಗ್ಲಿಂದಾನೆ ಸತ್ಯ ಇಲ್ಲ ಅಸಿಸ್ಟೆಂಟ್ ಆಗಿದ್ದಾಗಿದ್ರೆ ಅವ್ರ ಮನೇಲಿ ನಾನು ಇದು ಮಾಡಿದ್ದೀನಿ. ಸೊ ಹಾಗಾಗಿ ಆ ಯೂಶಲಿ ಒಪ್ಕೊಳ್ಳಲ್ಲ, ಸಿನಿಮಾ ಮಾಡಲ್ಲ. ಇವ್ರನ್ನ ಒಪ್ಸಿದ್ರು ಇವ್ರ ಮಿಸಸ್ ಒಪ್ಸೋದು ಇನ್ನೂ ಕಷ್ಟ ಆಕ್ಚುಲಿ ಪಲ್ಲವಿ ಮೇಡಮ್ ನ. ಸೊ ಹಾಗಾಗಿ ಲಕ್ಕಿಲಿ ನನ್ನ ಸಿನಿಮಾ ಒಪ್ಕೊಂಡು ನನಗೋಸ್ಕರ ಆಕ್ಚುಲಿ ಪಾತ್ರ ಮಾಡಕ್ಕೆ ಅಂದ್ರೆ ಒಂದು ತುಂಬಾ thanks sir. So ಇವ್ರು ಬಂದಿದ್ದಾನೆ ಒಂದು ಆ, ಜನ ಎಲ್ಲ ಆಪ್ತ ಮಿತ್ರ ಆಗ್ಲಿ ಇದನ್ನೆಲ್ಲ ಕನೆಕ್ಟ್ ಮಾಡ್ಕೊಂತ ಇದಾರೆ. So thank you so much sir. Then Yogi sir, ನಿಮ್ಗೆ ಹೆಂಗ್ thanks ಹೇಳೋದು ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ನಾನು ಈ ತರ ಕಾನ್ಸೆಪ್ಟ್ ಹೇಳಿದಾಗ, ಅಣ್ಣ ಈ ತರ ಇದೆ, ಈ ತರ ಇದೆ ಅಂತ ಹೇಳಿದಾಗ ನೋಡಿದ್ರು. ನೋಡಿದ್ಮೇಲೆ ಆಕ್ಚುಲಿ ಒಂದೇ ಒಂದು ಸಿಂಗಲ್ ವರ್ಡ್ ಹೇಳಿದ್ರು, ಈ ಸಿನಿಮಾ ರೇರ್ ಮಾಸ್ಟರ್ ಪೀಸ್ ಅಂತ ಅಷ್ಟೇನೆ. ಇನ್ನು ಸಿ ಜಿ ಆಗಿರ್ಲಿಲ್ಲ, ಬೇರೆ ಯಾವ ಒಂದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಿರ್ಲಿಲ್ಲ. ಸೊ ನೋಡಿದಾಗ ಒಂದೇ ಒಂದು ವರ್ಡ್ ಹೇಳಿದ್ರು, it's rare master piece ಅಂತ. ಸೊ ಅವಾಗ್ಲಿಂದ ನಮ್ಗೆ ಕಾನ್ಫಿಡೆನ್ಸ್ ಬರಕ್ ಸ್ಟಾರ್ಟ್ ಆಯ್ತು ನಮ್ ಸಿನಿಮಾ ಮೇಲೆ. ನೀವೇ ಕಾರಣ ಅಣ್ಣ, ಇವ್ರು ಇಷ್ಟು ಖರ್ಚು ಮಾಡೋದಕ್ಕೂ ನಿಮ್ ಮಾತೇ ಅದು ಕಾರಣ. ಅದಾದ್ಮೇಲೆ ನನ್ಗೆ ಆ, ದ್ವಾರಕೀಶ್ ಸರ್ ಅಥವಾ ವಿಷ್ಣು ಸರ್, ಇವ್ರದೆಲ್ಲ ಏನ್ ನಾವ್ ಇಟ್ಕೊಂಡ್ ಮಾಡಿದ್ವು, ಇವರೆಲ್ಲ ಇನ್ಸ್ಪಿರೇಷನ್ ನಮ್ಗೆ ನಮ್ಮ ಈ ಸಿನಿಮಾ ಮಾಡೋದಕ್ಕೆ. ಸೊ ಇದೆಲ್ಲ ಆಯ್ತು.